Hi, hello, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. Okay, ಇವತ್ತು ನವರಾತ್ರಿ ಡೇ 4, ಆರೆಂಜ್ ಕಲರ್. ನಾನು ಬೆಳಗ್ಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಆರೆಂಜ್ ಡ್ರೆಸ್ ಹಾಕ್ಕೊಂಡೇ ಪೂಜೆ ಮಾಡಿದೆ. ಆಮೇಲೆ ನಾನಿವತ್ತು ಬೆಳಗ್ಗೆನೇ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಬ್ಲೆಸ್ಸಿಂಗ್ಸ್ ತೊಗೊಂಡು ಮನೆಗೆ ಬಂದೆ. ಅಲ್ಲಿಂದ ಬಂದು ಸಂಜೆಗೆ ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ, ಸಂಜೆ ಪೂಜೆ ಮಾಡೋಣ ಅಂತ. So this is my orange saree look. ಈಗ ನಾವು ದೇವ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, ಕೂಷ್ಮಾಂಡ ದೇವಿ ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಅರ್ಪಣೆ ಮಾಡಲಾಗುತ್ತದೆ. ಕೂಷ್ಮ ಎಂದರೆ ಉಷ್ಣ, ಅಂಡ ಎಂದರೆ ಅಂಡಾಳು. ಆದ್ದರಿಂದ ಈ ದೇವತೆಗೆ ಕೂಷ್ಮಾಂಡ ದೇವಿ ಎಂದು ಹೆಸರಿಡಲಾಗಿದೆ. ಆದಿಸ್ವರೂಪ ಮತ್ತು ಬ್ರಹ್ಮಾಂಡದ ಆದಿಶಕ್ತಿ ಎಂದು ಕರೆಯುತ್ತಾರೆ. ದೇವಿಗೆ 8 ತೋಳಿಗಳಿವೆ. ಆದ್ದರಿಂದ ದೇವಿಯನ್ನು ಅಷ್ಟಭುಜ ಎನ್ನುತ್ತಾರೆ. 7 ಕೈಯಲ್ಲಿ ಕಮಲ, ಕಮಂಡಲ, ಬಿಲ್ಲು, ಬಾಣ, ಮಕರಂದ ಆಕಾರದ ಚಿತಭಸ್ಮ, ಚಕ್ರ ಮತ್ತು ಜಟಿಲಗಳಿವೆ. 8ನೇ ಕೈಯಲ್ಲಿ ಎಲ್ಲ ಸಿದ್ಧಿಗಳು ಮತ್ತು ಹಣವನ್ನು ನೀಡುವ ಜಪ ಇದೆ. ಇಂದಿನ ಬಣ್ಣ ಕೇಸರಿ ಬಣ್ಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.